ಬಿಕ್ಕೋಡು ಗ್ರಾಮದಲ್ಲಿ ಮತ್ತೆ ಪ್ರತ್ಯಕ್ಷವಾದ ಕಾಡಾನೆ ಕರಡಿ. ಗ್ರಾಮದಲ್ಲಿ ರಾತ್ರಿ ವೇಳೆ ಕಾಡಾನೆ ಕರಡಿ ಸಂಚಾರ. Hassan ಜಿಲ್ಲೆ ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮ. ಕತ್ತಲೆಯಲ್ಲಿ ಕಾಡಿನೊಳಗೆ ಹೋಗೋದಕ್ಕೆ ಪರದಾಡಿದ ಕಾಡಾನೆ. ಕಾಡಾನೆ ಕಂಡು ಕಿರುಚಾಡಿದ ಸ್ಥಳೀಯರು. ಕಾಡಾನೆ ಕಂಡು ಕಕ್ಕಾಬಿಕ್ಕಿಯಾದ ವಾಹನ ಸವಾರರು. ಕಾಡಾನೆ ಓಡಿಸಲು ಸ್ಥಳಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ದೌಡು. Hassan ಜಿಲ್ಲೆ ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದಲ್ಲಿ ಮತ್ತೆ ಕಾಡಾನೆ ಕರಡಿ ಪ್ರತ್ಯಕ್ಷವಾಗಿ ಜನರಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಗ್ರಾಮದೊಳಕ್ಕೆ ಎಂಟ್ರಿ ಕೊಟ್ಟಿದೆ ನರಹಂತಕ ಕಾಡಾನೆ ಕರಡಿ. Hassan ಜಿಲ್ಲೆ ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದಲ್ಲಿ ಈ ಒಂದು ಕಾಡಾನೆ ಪ್ರತ್ಯಕ್ಷವಾಗಿದೆ. ಕತ್ತಲೆ ಇದ್ದಿದ್ರಿಂದ ಕಾಡಿನೊಳಗೆ ಹೋಗೋದಕ್ಕೆ ಸಾಧ್ಯ ಆಗದೆ ಕಾಡಾನೆ ಪರದಾಡಿದೆ. ಲೈಟ್ ಹಾಕಿದ ಮನೆಯ ಸಮೀಪ ಕೆಲ ಕಾಲ ನಿಂತಿದೆ ಕಾಡಾನೆ. ನಂತರ ವಾಹನಗಳ ಬೆಳಕು ಬೀಳ್ತಾ ಇದ್ದಂತೆ ರಸ್ತೆ ದಾಟಿದೆ ನರಹಂತಕ ಕಾಡಾನೆ. ಕಾಡಾನೆಯನ್ನ ಕಂಡು ಸಾರ್ವಜನಿಕರು ಭಯಭೀತರಾಗಿದ್ದಾರೆ, ಕಿರುಚಾಡಿದ್ದಾರೆ. ಕಾಡಾನೆಯನ್ನ ಕಂಡು ಸ್ಥಳೀಯರು ರಸ್ತೆಯಲ್ಲೇ ನಡೆದು ಸಾಗಿದೆ ಕಾಡಾನೆ. ವಾಹನ ಸವಾರರು ಕೂಡ ಕೆಲ ಹೊತ್ತು ಕಕ್ಕಾಬಿಕ್ಕಿಯಾದ್ರು. ಈಗ ಸ್ಥಳಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಕೂಡ ದೌಡಾಯಿಸಿ ಕಾಡಾನೆಯನ್ನ ಕಾಡಿಗಟ್ಟುವಂತಹ ಕೆಲಸವನ್ನ ಮಾಡಿದ್ದಾರೆ.
ಇಲ್ಲ, ಅಲ್ಲ ಅಲ್ಲ, ಅದು ದಾಟಕ್ ಬರ್ತೈತೆ. ಹ್ಞೂ, ಕಾಡಾನೆ ಮತ್ತೆ ಇನ್ನು ಸಾಕಿದ್ದ ಅದು. ವಿಡಿಯೋ ಮಾಡು. ಆನೆ ಅಣ್ಣ, ಆನೆ ನೋಡ್ಬರ್ರ ಮನೆ ಇಲ್ಲೇ. ಓ ಇಲ್ಲೇಯ, ಇಲ್ಲ ಇಲ್ಲ ಇಲ್ಲೇಯ. ಆನೆ ಭೀಮಾ ಭೀಮಾ ಯಾವ್ದು ನೋಡ, ಅದು ಭೀಮನ ಯಾವ್ದು? ರೋಡಲ್ಲೇ ಹೋಗ್ತೈತೆ. ಆ ಕಡೆ
ಆ ಕಡೆ ಎಲ್ಲಿ ಹೋಗ್ತಾ ಇದ್ದದು?
ಆ ಕಡೆ ಅಲ್ಲಿ ಹೋಗ್ತಾ ಆಚೆಗೆ ಹೋಯ್ತು.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ public impact ಸರ್ಚ್ ಮಾಡಿ. ಬಳಿಕ ನಮ್ಮ public impact channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ.
ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.